ತಮಿಳುನಾಡಿನಲ್ಲಿ ಬದಲಾದಂತ ರಾಜಕೀಯ ಸಮೀಕರಣ, ತಮಿಳುನಾಡಿನಲ್ಲಿ ಹೇಗಿದೆ ಮೈತ್ರಿಯ ಲೆಕ್ಕಾಚಾರ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಡ್ತಾ ಇರುವಂಥದ್ದು. ಅದು amit shah ಅವರ ಒಂದು ಸ್ಟೇಟ್ಮೆಂಟ್ ಮುಖಾಂತರ ನ್ಯೂಸ್ 18 ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು amit shah ಅವರು. ಈ ಸಂದರ್ಭದಲ್ಲಿ ಕೊಟ್ಟಂತ ಒಂದು ಸಂದೇಶ ಇದೆಯಲ್ಲ, ತಮಿಳುನಾಡಿನ ರಾಜ್ಯ ರಾಜಕಾರಣದ ಲೆಕ್ಕಾಚಾರವನ್ನೇ ಬುಡಮೇಲು ಮಾಡಿದಂತೆ ಕಾಣಿಸ್ತಾ ಇದೆ. ಬಿಜೆಪಿ ಮೈತ್ರಿ ಯಾವ ಪಕ್ಷದ ಜೊತೆಗೆ ಅಂತ ನಾವು ಎಕ್ಸ್ಟೆಂಡ್ ಮಾಡ್ತೀವಿ ನಮ್ಮ ಮೈತ್ರಿಯನ್ನ ಅಂತ ಹೇಳಿದ್ದಾರೆ. NDA ಒಕ್ಕೂಟ ಸೇರ್ತಾರ ಹಾಗಾದ್ರೆ ವಿಜಯ್ ದಳಪತಿ? ಮೈತ್ರಿಯ ಮುನ್ಸೂಚನೆ ನೀಡಿದ್ರ amit shah ಅನ್ನುವಂಥ ಪ್ರಶ್ನೆ ಇದ್ದಿದೆ. ಡಿಎಂಕೆ ವಿರುದ್ಧ NDA ರಣತಂತ್ರ ಹಾಗಾದ್ರೆ ಹೇಗಿದೆ, ಯಾವ ರೀತಿಯಾದಂತ ಒಂದು ಚರ್ಚೆಗಳನ್ನ ಮಾಡಲಾಗ್ತದೆ? ನೆಟ್ವರ್ಕ್ 18 ವಿಶೇಷ ಸಂದರ್ಶನದಲ್ಲಿ ಗೃಹ ಸಚಿವ amit shah ಅವರು ಮಾತನಾಡಿದ್ದಾರೆ. ತಮಿಳುನಾಡಿನಲ್ಲಿ ಮೈತ್ರಿ ಬಗ್ಗೆ ಏನಂದ್ರು ನೋಡೋಣ.
बात तमिलनाडु की करना चाहता हूं। वहां पर आपका AIADMK के संग गठबंधन है इस बार। क्या कुछ बात विवेक जी से भी हो रही है इस वक्त भारतीय जनता पार्टी की? ऐसी कुछ अटकलें हैं तो मैंने सोचा आपसे सीधे पूछूं।
देखिए, जो भी फैसला हम करेंगे एनडीए के सभी घटक दल साथ में बैठकर करेंगे, ये बात निश्चित है। हम एनडीए को बड़ा करना चाहते हैं।
तो आप डिनाई नहीं कर रहे हैं कि इससे बातचीत हो सकता है चल भी रही हो?
मैंने ये भी नहीं कहा कि बातचीत हो रही है, मैंने ये कहा है जो फैसला करेंगे वो एनडीए के घटक दल साथ में बैठकर करेंगे।
कुछ जगहों पे यह भी खबर है कि कांग्रेस भी उनसे बात करने की कोशिश कर रही है।
सभी लोग कर सकते हैं, इसमें क्या है।
ಇವ್ರಿಗೆ ಮಾತನಾಡೋಣ. ಪಟೇಲ್, ರಾಜಕೀಯದಲ್ಲಿ ಯಾರು ಶತ್ರುಗಳಲ್ಲ, ಯಾರು ಮಿತ್ರರಲ್ಲ. ಅಧಿಕಾರಕ್ಕೋಸ್ಕರ ಯಾರನ್ನು ಬೇಕಾದ್ರೂ ಒಪ್ಕೊಳ್ತಾರೆ, ಅಪ್ಕೊಳ್ತಾರೆ, ಅದನ್ನ ನೋಡ್ತಾನೆ ಇದೀವಿ. ಸಾಕಷ್ಟು ಎಕ್ಸಾಂಪಲ್ಗಳು ಕೂಡ ಇರುವಂಥದ್ದು. ಈಗ ಮೈತ್ರಿಯನ್ನ ಎಕ್ಸ್ಟೆಂಡ್ ಮಾಡ್ತೀವಿ ಅಂತ ಹೇಳಿರುವಂಥದ್ದನ್ನ ಯಾವ ರೀತಿಯಾಗಿ ನೋಡ್ಬೋದು? TVK join ಆಗಿದ್ದೇ ಆದ್ರೆ NDAಗೆ ಬಹುದೊಡ್ಡ ಪ್ಲಸ್ ಅಂತ ಕಾಣಿಸುತ್ತೆ.
ನಿಮಗೆ ದೇಶದ ರಾಜಕಾರಣದಲ್ಲಿ amit shah ಮತ್ತು ಮೋದಿಯವರ ಸ್ಟ್ರಾಟಜಿ ಇದೆಯಲ್ಲ, ರಾಜಕಾರಣಕ್ಕೆ ಹೊಸ ಭಾಷ್ಯವನ್ನು ಬರೀತು. ಈಗೂ ಕೂಡ ರಾಜಕಾರಣ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತು. ಯಾವುದು ಸಾಧ್ಯ ಇಲ್ಲ ಅನ್ನೋದು ಅದನ್ನು ಸಾಧ್ಯ ಮಾಡೋ ಮುಖಾಂತರ ದೇಶಕ್ಕೆ ತಿಳಿಸಿದ್ರು, ಹಿಂಗೂ ರಾಜಕೀಯ ಮಾಡ್ಬೋದು ಅಂತ. ಕಾಂಗ್ರೆಸ್ 75 ವರ್ಷ ರಾಜಕೀಯ ಮಾಡಿದಂಥ ಕಾಂಗ್ರೆಸ್, ನಾವು ಕಾಂಗ್ರೆಸ್ಸೇ ಮಾಸ್ಟರ್ ಮೈಂಡ್ ಅಂತಿದೆಯಲ್ಲ, ಮಾಸ್ಟರ್ ಮೈಂಡಿಗೆ ಇವರು ಸೂಪರ್ ಮೈಂಡ್ ಅನ್ನೋ ರೀತಿಯಲ್ಲಿ ಆ ರಾಜಕಾರಣಗಳನ್ನು ಮಾಡಿ ತೋರಿಸಿ ಅಂತ, ಮತ್ತು ಅದರಲ್ಲಿ ಸಕ್ಸಸ್ ಕೂಡ ಆಗಿರ್ತಕ್ಕಂಥದ್ದು. ಎಸ್, ರಾಜಕಾರಣದಲ್ಲಿ ಸೋಲು ಗೆಲುವು, ಅಧಿಕಾರ ಮತ್ತು ವಿಪಕ್ಷ ಇವೆರಡೇ ಇರ್ತಕ್ಕಂಥದ್ದು. ಒಂದು ಹೋಟೆಲ್ ಗೆದ್ದರೂ ಕೂಡ ಅದು ಗೆಲುವೇ. ನಿಮಗೆ ಒಂದು ಹೋಟೆಲ್ ಗೆಲ್ಲೋ ಮುಖಾಂತರ ಅಧಿಕಾರ ಇಟ್ಕೊಂಡ್ರು ಕೂಡ ಅಧಿಕಾರ ಅಂತ ಹೇಳಿದ್ರು ಮತ್ತು ವಿಪಕ್ಷ ಅಂತಲೇ ಹೇಳ್ತಕ್ಕಂಥದ್ದು. ಹಾಗಾಗಿ ನೀವು ಯಾವ ಆ್ಯಪನ್ಸನ್ನು ಕೂಡ ಈಗ ಮೋದಿ ಮತ್ತು amit shah ಅವರ ಯುಗದಲ್ಲಿ, ಈಗ ರಾಜಕೀಯ ಯುಗದಲ್ಲಿ ಏನು ಬೇಕಾದರೂ ಆಗ್ಬೋದು. ಎಸ್, ಈಗ ನಿಮಗೆ ತಮಿಳುನಾಡಲ್ಲಿ DMKಗೆ ಅಲ್ಲಿ ಆಡಳಿತ ವಿರೋಧಿ ಅಲೆ ಇರ್ತಕ್ಕಂಥ ಒಂದು ಅವರ ಹೇಳಿಕೆಗಳು ಮತ್ತು ಅವರ ನಿರ್ಧಾರಗಳು ಮತ್ತು ಅಲ್ಲಿ ಜನಸಾಮಾನ್ಯರ ಮೇಲೆ ಅವರು ಏರಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಅವರ ವಿರೋಧಿ ಅಲೆ ಇರ್ತಕ್ಕಂಥದ್ದು. ಇನ್ನು AIADMKಯಲ್ಲೂ ಕೂಡ ಅಲ್ಲೂ ಕೂಡ ಸ್ಪ್ಲಿಟ್ ಇರ್ತಕ್ಕಂಥ AIADMK ಅವರು BJPಯವ್ರನ್ನ ಒಪ್ಪಂಗೂ ಇಲ್ಲ ಬಿಡಂಗೂ ಇಲ್ಲ. ಅಣ್ಣಾಮಲೈ ಅದೇ ಕಾರಣಕ್ಕಾಗಿ AIADMK ಫೋರ್ಸಿಂದಲೇ ಅಣ್ಣಾಮಲೈ ಅಂತವ್ರನ್ನ ಹೊರಗಾಕ ಕಾರಣಕರ್ತ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಹೊರಗೆ ಕಳಿಸಿದರು.
ರಾಜ್ಯಾಧ್ಯಕ್ಷ ಸ್ಥಾನದಿಂದ.
ಹಾಗಾಗಿ ಸದ್ಯಕ್ಕೆ ಅಲ್ಲಿ ನಿಮಗೆ ಆಂಧ್ರ ತಮಿಳುನಾಡು ರಾಜಕಾರಣ ನಿಮಗೆ ಗೊತ್ತು, ಆ ಫಿಲಿಮ್ ಸ್ಟಾರ್ಗಳು ಅಲ್ಲಿ ಆ ರಾಜ್ಯವನ್ನು ಆಳಿರ್ತಕ್ಕಂಥದ್ದು, ನಿಮಗೆ ಅಲ್ಲಿ ಇರ್ತಕ್ಕಂಥ ಕ್ರೇಜ್. ಈಗ ಸದ್ಯಕ್ಕೆ TVK ಪಕ್ಷ ವಿಜಯ್ದು ಹೋದಲ್ಲೆಲ್ಲ ಜನ ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ. ಒಂದು ವೇವ್ ಆಗಿರ್ತಕ್ಕಂಥ ಆತ ಕ್ರಿಶ್ಚಿಯನ್ ಇರ್ಬೋದು, ಅಲ್ಲಿ ಜಾತಿ ನೋಡಲ್ಲ, ಅಲ್ಲಿ ಅವನ ಆ್ಯಕ್ಟಿಂಗ್ ಮಾತ್ರ ನೋಡ್ತಕ್ಕಂಥದ್ದು. ಈಗ ಆತ ಕ್ರಿಶ್ಚಿಯನ್ ಇರ್ಬೋದು, ಆದರೆ ಎಲ್ಲರೂ ಕೂಡ ಅವನು ಒಪ್ಪಿದ್ದಾರೆ, ಯೂತ್ಸು ಅನ್ನು ಒಪ್ಪಿದ್ದಾರೆ. ಇಂಥ ಅವಕಾಶವನ್ನು ಯಾಕೆ ಪಡಿಬಾರ್ದು? ರಾಜಕಾರಣದಲ್ಲಿ ತಪ್ಪೇನಲ್ವಲ್ಲ. ಈಗ ವಿಜಯ್ ಕೂಡ ಅನಿವಾರ್ಯ, ಒಂದು ಕಡೆ DMK ಅವರ ಎದುರಾಳಿ, AIADMK ಕೂಡ ಎದುರಾಳಿ ಆಗಿರ್ತಕ್ಕಂಥ, ಈಗ ಅನಿವಾರ್ಯ ಯಾರು ವಿಜಯ್ಗೆ ಯಾರಾದರೂ ಅಲ್ಲಿ ಯಾರಾದರೂ ನೆರಳಾಗಿ ನಿಲ್ಬೇಕಂದ್ರೆ ಒಂದೇ ಅದು ಭಾರತೀಯ ಜನತಾ ಪಕ್ಷಕ್ಕೆ ಸಾಧ್ಯ. ಮತ್ತು ಭಾರತೀಯ ಜನತಾ ಪಕ್ಷ ಕೇಂದ್ರದ ಅಧಿಕಾರ ಇರೋದ್ರಿಂದ ವಿಜಯ್ ಕೂಡ ಅನುಕೂಲ ಪರೋಕ್ಷವಾಗಿ ಅನುಕೂಲ ಇರ್ತಕ್ಕಂಥ.
ಓಕೆ
ಹಾಗಾಗಿ ಅನಿವಾರ್ಯವಾಗಿ ಒಂದು ವೇಳೆ ಮೈತ್ರಿ ಮಾತುಕತೆ ಆದರೆ ವಿಜಯ್ ಒಪ್ಕೊಂಡ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಒಂದು ವೇಳೆ ಮೈತ್ರಿ ಆದರೆ BJPಗೆ ತಮಿಳುನಾಡಲ್ಲಿ ಹೊಸ ಅಧ್ಯಾಯ ಆರಂಭ ಆಯಿತು ಅಂತ ಹೇಳಿದರೆ ತಪ್ಪಾಗಲಾರ್ದು.
ಮಧು, ಇಲ್ಲಿ NDA ವಿಸ್ತಾರ ಆಗುತ್ತೆ ಅನ್ನೋದಕ್ಕಿಂತ BJP ವಿಸ್ತಾರ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ತಮಿಳುನಾಡಲ್ಲಿ ಅದೇ ಬೇಕಾಗಿರುವಂಥದ್ದು, ಹಾಗೆ ಅಧಿಕಾರನೂ ಬೇಕಾಗಿದೆ. ಬಟ್ TVK ಪಕ್ಷ ಎಷ್ಟರ ಮಟ್ಟಿಗೆ NDAನ ಒಪ್ಕೊಳ್ಳುತ್ತೆ ಅನ್ನುವಂಥದ್ರ ಮೇಲೆ ನಿಂತಿದೆ ಅದೆಲ್ಲವೂ ಕೂಡ. Because ಸೈದ್ಧಾಂತಿಕವಾಗಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಿದಾವೆ ಅಲ್ಲಿ.
ನೀವು ಹೇಳಿದಂಥ ಸೈದ್ಧಾಂತಿಕವಾಗಿ ದ್ರಾವಿಡ ರಾಜಕಾರಣದ ಫ್ಲೇವರಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ವಿಜಯ್ ಅವರ ಪಕ್ಷ ಫಿಟ್ ಆಗುತ್ತೆ. ಆದರೆ ಈಗಷ್ಟೇ ಹುಟ್ಟುತ್ತಾ ಇರುವಂಥ ಪಕ್ಷ ದೊಡ್ಡ ಆಲದ ಮರವಾಗಿ ಬೆಳೆದು ನಿಂತಿರುವಂಥ DMKಯ ವಿರುದ್ಧ, ಅಂದರೆ in terms of organisational strength ಹೇಳ್ತಾ ಇರುವಂಥದ್ದು. ಈಗ ಕಾರ್ಯಕರ್ತರು ಬಂದವರೆಲ್ಲರೂ ಕೂಡ ಮತಗಳಾಗಿ ಪರಿವರ್ತನೆ ಆಗಬೇಕು, ಇವರು ಒಬ್ಬ ನಟ, ಆ ಒಂದು ಕ್ರೇಜ್ಗೋಸ್ಕರ ಜನಪ್ರಿಯತೆಯಾಗಿ ಬರ್ತಾರೆ ಅನ್ನುವಂಥದ್ದು ಈಗ ಚಿರಂಜೀವಿ ಅವರ ವಿಚಾರದಲ್ಲೂ ಕೂಡ ಆಯಿತು. ಪವನ್ ಕಲ್ಯಾಣ್ ಅವರು ಎಷ್ಟು ವರ್ಷ ಅದನ್ನು ಸರ್ಕಸನ್ನು ಮಾಡಿ ಸೈಕಲ್ನ ಹೊಡೆದು ಆಮೇಲೆ ಮತ್ತೆ NDAದ ಭಾಗವಾಗಿ, ಅದೊಂದು ದೊಡ್ಡ ಒಂದು NDAದ ಭಾಗವಾಗಿ, TDPಯ ಭಾಗವಾಗಿ ಚಂದ್ರಬಾಬು ನಾಯ್ಡು ಅವರ ಮುಂದಾಳತ್ವದಲ್ಲಿ ಹೇಗೆ ಅವರನ್ನು ಅವರು ಎಮರ್ಜ್ ಮಾಡಿಕೊಂಡ್ರು, ಈಗ ಒಂದು ಪರ್ಸಾನಿಫಿಕೇಶನ್, ಪೊಲಿಟಿಕಲ್ ಪರ್ಸಾನಿಫಿಕೇಶನ್ ಆಂಧ್ರದಲ್ಲಾಗಿದ್ದಾರೆ ಅನ್ನುವಂಥದ್ದು ಗೊತ್ತಿದೆ. ಸೊ ಪ್ಲಸ್ ಏನು ಮೈನಸ್ ಏನು ಅನ್ನುವಂಥದ್ದು ಗೊತ್ತಿಲ್ಲದೆ ಇರುವಂತಹ ದಡ್ರಲ್ಲ ವಿಜಯ್ ಅವರು. ಈಗಾಗಲೇ ಅವರಿಗೆ ಕಾಲ್ತುಳಿತ ಪ್ರಕರಣ ಆಗದೆ ಹೋಗಿದ್ದಿದ್ರೆ ಅವರ ಒಂದು ಲೆಕ್ಕಾಚಾರಗಳು ಬೇರೆ ರೀತಿ ಇರ್ತಿದ್ವೇನೋ. ಆದರೆ ಕಾಲ್ತುಳಿತ ಪ್ರಕರಣದ ನಂತರ ಅವರ ಡೆಂಟ್ ಆಗಿರುವಂಥ ಅವರ ಇಮೇಜು ಮತ್ತು ಅದಕ್ಕೆ ಬೇಕಿರುವಂಥ ಆರ್ಗನೈಸೇಷನಲ್ ಪುಷು ಇದೆಲ್ಲದಕ್ಕೂ ಕೂಡ ಅಲ್ಲಿ ಅಣ್ಣಾ DMKಯ ಸಹಕಾರ ಕೂಡ ಆಗುತ್ತೆ. ಯಾಕಂದರೆ DMK ಒಂದು ಹಂತದಲ್ಲಿ ವಿಜಯ್ ಅವ್ರಿಗೆ ಸಿಗ್ತಾ ಇದ್ದಂಥ ರೆಸ್ಪಾನ್ಸನ್ನು ನೋಡಿ ನಡಗಿದ್ದಂಥ ಹೌದು. ಯಾವಾಗ ಕಾಲ್ತುಳಿತ ಪ್ರಕರಣ ಆಯ್ತಲ್ಲ, ಅದಾದ ಮೇಲೆ ಅದ್ರದ್ದು ಪೊಲಿಟಿಕಲ್ ಅರ್ಥಮೆಟಿಕ್ ಚೇಂಜ್ ಆಯಿತು ಮತ್ತು ನಮ್ಮನ್ನು ಯಾರು ಟಚ್ ಮಾಡೋಕ್ಕಾಗಲ್ಲ ಅನ್ನೋ ವಿಶ್ವಾಸದಲ್ಲಿ ಸ್ಟಾಲಿನ್ ಅವರು ಅವರ ಮಗ ಮುಂದೆ ಕಂಟಿನ್ಯೂ ಮಾಡ್ಕೊಳ್ಳೋವಂಥ ವಂಶಾಡಳಿತವನ್ನು ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬಂತು. ಆದರೆ ಈಗ ಹಾಗಿಲ್ಲ. ಈಗ ನೀವು ನಾವೊಂದು ಮಾತು ಹೇಳಿದ್ವಿ, ಅಲ್ಲಿ ಕಳೆದ ಒಂದು 6-7 ತಿಂಗಳ ಹಿಂದೆ ನೀವು ಗಮನಿಸಿದ್ರೆ ಎಲೆಕ್ಷನ್ಗಿಂತ ಮುಂಚೆ, ಲೋಕಸಭಾ ಚುನಾವಣೆಗಿಂತ ಮುಂಚೆ ಹತ್ತಾರು ಬಾರಿ ಸದನದಲ್ಲೇ ಲೋಕಸಭಾ ಕಲಾಪದಲ್ಲಿ ರಾಹುಲ್ ಗಾಂಧಿ ಅವರು ಸವಾಲು ಹಾಕಿದ್ದಾರೆ ಮೋದಿ ಅವರಿಗೆ, ನಾನು ಬರೆದು ಕೊಡ್ತೀನಿ ಬೇಕಾದರೆ ಪೇಪರ್ ಮೇಲೆ, ನೀವು ನಿಮ್ಮ ಜನ್ಮ ಇನ್ನೊಂದು ಜನ್ಮ ಎತ್ತಿದ್ರು ಕೂಡ ನೀವು ಇಲ್ಲಿ ತಮಿಳುನಾಡಲ್ಲಿ ಆಳ್ವಿಕೆಯನ್ನು ಮಾಡಲಿಕ್ಕೆ ಆಗಲ್ಲ ಅಂತ. ಸೊ ಅಂಥವೆಲ್ಲ it can't be a mere political messages. ಅದರ ಆಚೆಗೆ ಅದು ತುಂಬ, ಅದರಲ್ಲೂ ಪಟೇಲ್ ಹೇಳಿದಂತೆ ಮೋದಿ ಮತ್ತು ಅಮಿತ್ ಶಾ ಅವರ ನೇತೃತ್ವದ BJP ಪೊಲಿಟಿಕಲ್ ಇಗೋಯಿಸ್ಟಿಕ್ ಪಾರ್ಟಿ ಅಂತಲೇ ಹೇಳ್ಬೋದು. ಅಂದರೆ ಸವಾಲುಗಳನ್ನು ಸ್ವೀಕರಿಸಿ ಆ ಒಂದು ಆಟಿಟ್ಯೂಡನ್ನು DNAದಲ್ಲಿ ಇಟ್ಕೊಂಡು ಬಂದಿರುವಂಥದ್ದು. ಆಗಿದ್ದ ಸಂದರ್ಭದಲ್ಲೇ ಜಮ್ಮು ಕಾಶ್ಮೀರದಲ್ಲಿ PDP BJP ಆಗ್ತವೆ ಅಂತ ಯಾರು ಕೂಡ ಊಹೆ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ.
ಯಾರು
ಒಡಿಶಾದಲ್ಲಿ ಕಂಪ್ಲೀಟ್ ಆಗಿ ಕ್ಲೀನ್ ಸ್ವೀಪ್ ಆಗುತ್ತೆ ಅಂತ ಯಾರು ಕೂಡ ಊಹೆ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ದೆಹಲಿಯಲ್ಲಿ ಕೇಜ್ರಿವಾಲ್ ಅವ್ರನ್ನ ಆ ರೀತಿ ಮಕಾಡೆ ಮಲಗಿಸ್ತಾರೆ ಅಂತ ಯಾರು ಕೂಡ ಅನ್ಕೊಂಡಾಗಿರಲಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಒಂದೇ ಕಲ್ಲಲ್ಲಿ ಎಲ್ಲ ಹಕ್ಕಿಗಳನ್ನು ಹೊಡೆದಂತೆ ನಾವು NDAನ್ನ ವಿಸ್ತಾರ ಮಾಡ್ತೀವಿ ಅಂತ ಹೇಳ್ತಾ ಇರುವಂಥ ಮಾತಲ್ಲೇ, amit shah ಅವರ ಮಾತಲ್ಲೇ ತಂತ್ರಗಾರಿಕೆಗೆ ಎಲ್ಲಕ್ಕೂ ಸಿದ್ಧ, ಫಾರ್ಮುಲಾಗಳಿಗೆ ಎಲ್ಲಕ್ಕೂ ಸಿದ್ಧ ಅನ್ನೋದರ ದ್ಯೋತಕವಾಗಿ AIADMK ಅನಿವಾರ್ಯತೆ ಇದೆ ಅನ್ನೋ ಕಾರಣಕ್ಕೆ ಅಲ್ಲಿ ಅಣ್ಣಾಮಲೈ ಅಂತವರು ಅಂತ ಕ್ರೇಜ್ ಇದ್ರೂ ಅದು ಎಲೆಕ್ಟ್ರಲ್ ಕನ್ವರ್ಟ್ ಪ್ರಯೋಗ ಮಾಡಿದ್ರು, ಅವರು ಪ್ರಯೋಗಕ್ಕೂ ಸಿದ್ಧ. ಅಂದರೆ ರಾಜಕೀಯ ಶರಣಾಗತಿ, ಅಂದರೆ ದೂರದೃಷ್ಟಿತ್ವವನ್ನು ಇಟ್ಕೊಂಡು ಸದ್ಯದ ರಾಜಕೀಯ ಶರಣಾಗತಿಗೂ ಸಿದ್ಧ ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ NDA ಮುಂದುವರಿತಾ ಇರೋದು. ಆ ಹಂತದಲ್ಲೇ ಇಡೀ ದೇಶವ್ಯಾಪಿ ಎಕ್ಸ್ಪ್ಯಾಂಡನ್ನು ಮಾಡಿರುವಂಥದ್ದನ್ನು ನೋಡಿದ್ವಿ. ಇದೇ ಹಿನ್ನೆಲೆಯಲ್ಲಿ ವಿಜಯ್ ಅವರನ್ನ ನಿಮಗೂ ಕೂಡ ಇದು it's a win win situation.
ಇಬ್ಬರಿಗೂ ಅನಿವಾರ್ಯ.
ಬಲಾಢ್ಯ DMKಯ ವಿರುದ್ಧ ನಾವು ಕೂಡ ನಿಮಗೆ ಸಪೋರ್ಟ್ ಕೊಡ್ತೀವಿ, ನೀವು ನಮಗೆ ಸಪೋರ್ಟ್ ಕೊಡಿ ಅನ್ನೋಂಥ ಸಂದರ್ಭದಲ್ಲಿ ಮೊದಲು ನಮ್ಮೆಲ್ಲರ ಗುರಿ ಅವರನ್ನು ಕೆಳಗಿಳಿಸುವಂಥದ್ದಾಗಬೇಕು. ಆಮೇಲೆ ಮುಂದಿನ ಲೆಕ್ಕಾಚಾರಗಳನ್ನು ಲೆಕ್ಕಾಚಾರ ಬಂದಂಥ ಸಂದರ್ಭದಲ್ಲಿ ವಿಜಯ್ ಅವ್ರಿಗೂ ಕೂಡ ಇದು ಅನಿವಾರ್ಯ ಆಗುತ್ತೆ, ಇವ್ರಿಗೂ ಕೂಡ ಅನಿವಾರ್ಯ ಆಗುತ್ತೆ. ಸೊ ಒಂದು ಕಾಮನ್ ಫಾರ್ಮುಲಾ, ಎಲ್ಲರಿಗೂ ವಿನ್ ವಿನ್ ಫಾರ್ಮುಲಾ ರೀತಿ ಕಾಣಿಸುತ್ತೆ ಪೃಥ್ವಿ.
ನಿಮಗೆ amit shah ಮತ್ತು ಮೋದಿಯವರು 10 years politically advance ಇದ್ದಾರಂತೆ.
ಎಕ್ಸಾಕ್ಟ್ಲಿ,
ಕಾಂಗ್ರೆಸ್ ಅವ್ರು ಹೇಳ್ತಾರೆ BJP ಮಾಡೋ ಸ್ಟ್ರಾಟಜಿನ ಒಂದು 35-40% ಮಾಡಿ ಸಾಕು, ನಾವು ಎಷ್ಟೋ ಸೀಟ್ಗಳು ಗೆಲ್ತೀವಿ, ಎಷ್ಟೋ ರಾಜ್ಯಗಳು ಗೆಲ್ತೀವಿ ಅಂತ ಹೇಳ್ತಾರೆ. ಅಂದರೆ ಕಾಂಗ್ರೆಸ್ನ BJP ವಿರೋಧಿಗಳು ಕೂಡ ಅವರ ಸ್ಟ್ರಾಟಜಿನ, ಪೊಲಿಟಿಕಲ್ ಒಂದು ಈಕ್ವಲೇಷನ್ನ ಅವೆಲ್ಲವೂ ಕೂಡ ಆಶ್ಚರ್ಯಪಡ್ತಾರೆ. ಮಹಾರಾಷ್ಟ್ರದಲ್ಲಿ ಸರ್ಕಾರ ಆಗಲ್ಲ ಸರ್ಕಾರ ತಂದರು, ಗೋವಾದಲ್ಲಿ ಸರ್ಕಾರ ಆಗಲ್ಲ ಸರ್ಕಾರ ತಂದರು, ಎಲ್ಲವೂ ಕೂಡ ಅವರಿಗೆ ಸಾಧ್ಯ ಆಗ್ತಾರೆ ಇವತ್ತಿನ ಕಾಲದಲ್ಲಿ ಹೈಬ್ರಿಡ್ ಸರ್ಕಾರ.
ಕಂಪ್ಲೀಟ್ ಹೈಬ್ರಿಡ್ ಸರ್ಕಾರ ಅದು. ಹಂಗೆ ನೋಡಿದ್ರೆ NCP ಅದು ಇದು ಈ ಮಿಶ್ರ ತಳಿ ಒಂದು ಪ್ರಾಣಿಯನ್ನು ಪ್ರಯೋಗಾಲಯದಲ್ಲಿ ಹುಟ್ಟಾಕ್ತಾರಲ್ಲ, ಅದು ಮಾಡಿ ಮತ್ತು ಅವರು ಅದನ್ನು
ಆಮೇಲೆ ಹೌದೌದು,
ಅಲ್ಲ, ರಾಜಕೀಯ ಪಂಡಿತರ ಹೇಳ್ತಾರಲ್ಲ, ಕಾಂಗ್ರೆಸ್ ಯಾವಾಗಲೂ ಚುನಾವಣೆ ಟೈಮಲ್ಲಿ ಮಾತ್ರ ರಾಜಕೀಯ ಮಾಡುತ್ತೆ, ಬಟ್ ಬಿಜೆಪಿ ಯಾವಾಗಲೂ 24/7 365 ಡೇಸು ಎಲೆಕ್ಷನ್ ಮಾಡ್ತಾರೆ.
ಸಕ್ಸಸ್ಫುಲ್ ಆಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಹೌದು ಹೌದು. amit shah ಅವರು ಒಂದು ಸೀಟ್ಗಲ್ಲ ಅರ್ಧ ಸೀಟ್ ಸಿಗುತ್ತೆ ಅಂದರೂ ಕೂಡ ಅಷ್ಟೇ ಇಂಟೆನ್ಸಿವ್ ಆಗಿ ಸ್ಟ್ರಾಟಜಿಯನ್ನು, ಕ್ಯಾಲ್ಕುಲೇಷನನ್ನು, ಪೊಲಿಟಿಕಲ್ ಲೆಕ್ಕಾಚಾರಗಳನ್ನು ಮಾಡ್ತಾರೆ ಅನ್ನುವಂಥದ್ದು ಈ ರಾಷ್ಟ್ರ ರಾಜಕಾರಣದಲ್ಲಿ ಗುರುತಾಗಿರುವಂತಹ ಒಂದು ಓಪನ್ ಸೀಕ್ರೆಟ್ ಪೃಥ್ವಿ.
ಓಕೆ ಓಕೆ
ಅವರಿಗೆ ನಥಿಂಗ್ ಇಂಪಾಸಿಬಲ್.
ಓಕೆ, ಧನ್ಯವಾದ ಮಧು ಹಾಗೆ ಪಟೇಲ್ ಎಷ್ಟೊಂದು ಜಾಯ್ನ್ ಆಗಿ ವಿಶ್ಲೇಷಣೆ ಮಾಡಿದ್ದಕ್ಕೆ.
Thank you Prithvi.
ಇದಾಗಿತ್ತು ಇವತ್ತಿನ ಮಾತುಕತೆ. ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.